Hi hello friends, welcome to Vaishnavi Kitchen Vlogs. Friends, ನಾನಿವತ್ತು ಎಲ್ಲರಿಗೂ ಯೂಸ್ ಆಗುವಂತಹ, ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದರೆ ಅವರಿಗೆ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು nursery ಗೆ ಹಾಕಲಿಲ್ಲ ಅಂತ ಹೇಳಿದರೆ ಮಕ್ಕಳಿಗೆ ಮನೆಯಲ್ಲೇ ನಾವು nursery ಗೆ ಬೇಕಾಗುವಂತಹ ಅಭ್ಯಾಸವನ್ನು ಮಾಡಿಸ್ಬೋದು. ನಾವು ಮೊದಲಿಗೆ ಏನಾಗುತ್ತೆ ಅಂದರೆ, ಇಲ್ಲಿ ನೋಡಿ, ನಾವು writing ಸ್ಕಿಲ್ಸ್ನ ಮಕ್ಕಳಿಗೆ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಈ ಥರ ಸ್ಟ್ಯಾಂಡಿಂಗ್ ಲೈನ್ಸ್ ಆಗಿರ್ಬೋದು, ಸ್ಲೀಪಿಂಗ್ ಲೈನ್ಸ್ ಆಗಿರ್ಬೋದು, ಕರ್ವ್ಸ್ ಆಗಿರ್ಬೋದು, ಈ ಥರ ನಾವು ಸ್ಲ್ಯಾಂಟ್ ಲೈನ್ಸ್ ಆಗಿರ್ಬೋದು ಮೊದಲು ಕಲಿಸ್ಬೇಕು. ಅಂದರೆ ಮಕ್ಕಳಿಗೆ ಎಲ್ಲ ಥರದ writing ಬರೆಯೋಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮೊದಲಿಗೆ ನೋಡಿ ಸ್ಟ್ಯಾಂಡಿಂಗ್ ಲೈನ್ಸ್ ಅಂದರೆ ಸ್ಟ್ರೇಟಾಗಿ ನಾವು ಮಕ್ಕಳಿಗೆ ಈ ಥರ ಲೈನ್ಸನ್ನು ಕೊಡಬೇಕು. ಆಮೇಲೆ ಸ್ಲೀಪಿಂಗ್ ಲೈನ್ಸ್, ಇದು ಫಾರ್ವರ್ಡ್ ಸ್ಲ್ಯಾಂಟ್ ಲೈನ್ ಅಂತ ಹೇಳಿ, ನೆಕ್ಸ್ಟ್ ಇದು ಬ್ಯಾಕ್ವರ್ಡ್ ಸ್ಲ್ಯಾಂಟ್ ಲೈನ್ ಅಂತ ಹೇಳಿ. ನೋಡಿ, ಈ ಕಡೆ ರೈಟಲ್ಲಿ ತೊಗೊಂಡ್ರೆ ಈ ಥರ ಲೈನ್. ನೆಕ್ಸ್ಟು ಕರ್ವ್ಸ್, ಕರ್ವ್ಸಲ್ಲಿ ಅಪ್ವರ್ಡ್ ಕರ್ವ್ಸ್ ಅಂದರೆ ರೌಂಡಾಗಿ ಮೇಲ್ಗಡೆ ತೊಗೊಂಡ್ರೆ ಇದು ಅಪ್ವರ್ಡ್ ಕರ್ವ್ಸ್. ಇದನ್ನು ನಾವು ಮಕ್ಕಳಿಗೆ ಮೊದಲಿಗೆ ಕಲಿಸುವಂತಹ ಒಂದು writing ಸ್ಕಿಲ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ ಡೌನ್ವರ್ಡ್ ಕರ್ವ್ಸ್. ಇದೆಲ್ಲ ಮೊದಲಿಗೆ ಮಕ್ಕಳು ಕಲ್ತ್ಬಿಟ್ರೆ ಎಲ್ಲ ತರಹದ ರೈಟಿಂಗ್ಸು ಈಸಿಯಾಗಿ ನಾವು ಬರೆಸ್ಬೋದು. ABCDಯಿಂದ ಹಿಡಿದು ಎಲ್ಲ ತರಹದ writing ಮಕ್ಕಳಿಗೆ ಕೊಡ್ಬೋದು. ನೋಡಿ, ಇದು ರೈಟ್ ಕರ್ವ್. ಇದನ್ನು ಮೊದಲಿಗೆ ಮಕ್ಕಳಿಗೆ ನಾವು practice ಮಾಡಿಸಲೇಬೇಕಾದಂತಹ ಒಂದು ಅಭ್ಯಾಸ. ಇದೆಲ್ಲ ಮಕ್ಕಳಿಗೆ ಏನಂದರೆ ಫಸ್ಟಿಗೆ ನಾವು ತಿದ್ದಲಿಕ್ಕೆ ಕೊಡಬೇಕು. ಇದೆಲ್ಲ ಆದಮೇಲೆ ನೆಕ್ಸ್ಟ್ ನೋಡಿ ABCDನ ಬರೆಸ್ಬೇಕಾಗತ್ತೆ. ನೋಡಿ, ಎ ಅಲ್ಲಿ ಸ್ಲ್ಯಾಂಟ್ ಲೈನ್ ಬರುತ್ತೆ, ಬಿ ಅಲ್ಲಿ ನೋಡಿ ಸ್ಟ್ಯಾಂಡಿಂಗ್ ಲೈನ್, ಕರ್ವ್ಸ್ ಆಗಿರ್ಬೋದು, ಸಿ ಮತ್ತು ರೈಟ್ ಕರ್ವ್, ಈ ಥರ ಎಲ್ಲ ಅಕ್ಷರಗಳಲ್ಲೂ ಈ ಥರದ್ದು ನಾವು ಕಲಿಸಿದರೆ ಈಸಿಯಾಗಿ ಬರೀಬಹುದು. ನೋಡಿ, ನೀವೇ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ. ಅದಕ್ಕೆ ಮಕ್ಕಳಿಗೆ ನಾವು ಫಸ್ಟಿಗೆ ಸ್ಟಾರ್ಟಿಂಗ್ ಬರುವಾಗ ಬರೋದು ಕಲಿಸುವಾಗ ಇದನ್ನೆಲ್ಲ ಕಲಿಸ್ಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.